ಸ್ನೇಹಿತರೆ ನಮಸ್ಕಾರ, R N five news ಚಾನಲ್ಗೆ ಸ್ವಾಗತ. ಇಂದು ಗುರುಮಠಕಲ್ ಪಟ್ಟಣದ ಜವಾಹರ್ಲಾಲ್ ನೆಹರು ಕ್ರೀಡಾಂಗಣದಲ್ಲಿ ಕಲ್ಯಾಣ ಕರ್ನಾಟಕದ ಧ್ವಜಾರೋಹಣವನ್ನು ನೆರವೇರಿಸಿ ಆ, ಕಳಸಪ್ಪ ವಡಗೇರ ಅವರು ಕಲ್ಯಾಣ ಕರ್ನಾಟಕದ ಬಗ್ಗೆ ವಿಶೇಷ ಉಪನ್ಯಾಸವನ್ನು ನೀಡಿರುವಂಥ
ಆಚರಣೆ ಮಾಡುತ್ತಿದ್ದೇವೆ. ಯಾಕೆ ನಮಗೆ ತಡವಾಗಿ ಆಚರಣೆಯನ್ನು ಮಾಡ್ತಿದ್ದೇವೆ, ಯಾಕೆ ಆಗಸ್ಟ್ ಹದಿನೈದರ ನಂತರ ಈ ದಿನವನ್ನು ಆಚರಣೆ ಮಾಡ್ತಿದ್ದೇವೆ ಎನ್ನುವ ವಿಚಾರವನ್ನು ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನೀಡ ಬಯಸ್ತೇನೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರವಾಯಿತು. ಆಗ ಸುಮಾರು ಐನೂರಕ್ಕಿಂತ ಹೆಚ್ಚು ಸಂಸ್ಥಾನಗಳು ಇದು ಈ ಭಾರತದಲ್ಲಿ. ಭಾರತ ವಿಭಜನೆಯಾದಾಗ ಆ ಸಂಸ್ಥಾನಗಳಿಗೆ ಆಯ್ಕೆಯನ್ನು ಕೊಟ್ಟರು. ಭಾರತದ ಒಕ್ಕೂಟಕ್ಕೆ ಸೇರ್ಬೋದು ಅಥವಾ ಪಾಕಿಸ್ತಾನಕ್ಕೆ ಸೇರಿಸಬಹುದು ಅಥವಾ ನೀವು ಸ್ವತಂತ್ರವಾಗಿ ಕೂಡ ಇರಬಹುದು ಎನ್ನುವ ಆಯ್ಕೆಯನ್ನು ಕೊಟ್ಟಾಗ ಸುಮಾರು ಐನೂರಕ್ಕೆ ಹೆಚ್ಚು ಸಂಸ್ಥಾನಗಳು ಭಾರತ ಒಕ್ಕೂಟಕ್ಕೆ ಸೇರಿದವು. ಆದರೆ ಜಮ್ಮು ಕಾಶ್ಮೀರ, ಜುನಾಗಢ ಮತ್ತು ಹೈದರಾಬಾದ್ ಸಂಸ್ಥಾನ, ಈ ಮೂರು ಸಂಸ್ಥಾನಗಳು ಭಾರತ ಒಕ್ಕೂಟಕ್ಕೆ ಸೇರಲು ನಿರಾಕರಿಸಿದವು. ಅದರಲ್ಲಿ ನಮ್ಮ ಹೈದರಾಬಾದ್ ಕರ್ನಾಟಕ ಸಂಸ್ಥಾನ ಕೂಡ ಒಂದು. ಆ ಒಂದು ಸಂಸ್ಥಾನದ ಕುರಿತು ಹೇಳುವುದಾದರೆ, ಆ ಸಂಸ್ಥಾನವು ಆಸಿಫ್ ಶಾಹಿ ಮನೆತನದ ಸಂಸ್ಥಾನವಾಗಿತ್ತು. ಆ ಒಂದು ಸಂಸ್ಥಾನವು ಸುಮಾರು ಹದಿನಾರು ಜಿಲ್ಲೆಗಳನ್ನು ಒಳಗೊಂಡಂತಹ ಕರ್ನಾಟಕದ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ ಹಾಗೂ ನಾಂದೇಡ್, ಬೀಡ್, ಔರಂಗಾಬಾದ್, ಕರೀಂನಗರ್, ವರಂಗಲ್, ಮಹಬೂಬ್ ನಗರ್ ಒಳಗೊಂಡಂತೆ ಸುಮಾರು ಹದಿನಾರು ಜಿಲ್ಲೆಗಳ ಪ್ರದೇಶವನ್ನು ಒಳಗೊಂಡಿತ್ತು. ಆದರೆ ಮೀರ್ ಉಸ್ಮಾನ್ ಅಲಿ ಖಾನ್ ಒಳ್ಳೆ ಸ್ವಭಾವದ ವ್ಯಕ್ತಿ. ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಂಥವರು. ಊರಿಗೆ ರಸ್ತೆ ನಿರ್ಮಾಣ ಮಾಡೋದಾಗಲಿ, ಬಾವಿಗಳನ್ನು ಕಟ್ಟಿಸುವುದಾಗಲಿ, ರಸ್ತೆಗಳ ಪಕ್ಕದಲ್ಲಿ ಗಿಡವನ್ನು ನೆಡುವುದಾಗಲಿ, ರೈತರಿಗಾಗಿ ಗಂಜಗಳನ್ನು ವ್ಯವಸ್ಥೆ ಮಾಡುವುದಾಗಲಿ, ಹೀಗೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಂಥವರು. ಯಾವಾಗ ಕಾಸಿಂ ರಜ್ವಿ ಎನ್ನುವ ವ್ಯಕ್ತಿ ಆತನೊಂದಿಗೆ ಸಂಪರ್ಕ ಬಂದು, ಈತ ಲಾತೂರಿನ ವಕೀಲನಾಗಿರ್ತಾನೆ. ಈತ ಅಂಜುಮನ್ ಇತಿಹಾಸ್ ಎನ್ನುವ ಸಂಸ್ಥೆಯ ಮುಖಂಡನಾಗಿ ಇರ್ತಾನೆ. ಈತ ಒಬ್ಬ ಮತಾಂಧನಾಗಿರ್ತಾನೆ. ಈತ ಮೀರ್ ಉಸ್ಮಾನ್ ಅಲಿ ಖಾನನನ್ನ ಸಂಪರ್ಕಿಸಿ, ಈ ಸಂಸ್ಥಾನ ಭಾರತ ಒಕ್ಕೂಟಕ್ಕೆ ಸೇರದಿದ್ದರೆ ಇದು ನಿನ್ನ ರಾಜ್ಯ ಆಗ್ತೀಯಾ, ಇದರ ಅಧಿಪತಿ ಆಗ್ತೀಯಾ, ಇದು ಇಸ್ಲಾಮಿಕ್ ರಾಜ್ಯ ಮಾಡಬಹುದು ಎನ್ನುವ ವಿಷ ಬೀಜವನ್ನು ಅವನ ಕಿವಿಯಲ್ಲಿ ಬಿತ್ತಿದಾಗ ಆತ ಇದು ಸ್ವತಂತ್ರ ರಾಜ್ಯವಾಗಿ ಇರ್ತೇವೆ ಎನ್ನುವ ಘೋಷಣೆಯನ್ನು ಮಾಡ್ತಾನೆ. ಆಗ ಕಾಸಿಂ ರಜ್ವಿ ಕೈಗೊಂಬೆ ಆಗ್ತಾನೆ. ಕಾಸಿಂ ರಜ್ವಿ ಅವರು ರಜಾಕರರು, ಅಂದ್ರೆ ಸ್ವಯಂ ಸೇವಕರ ಪಡೆಯನ್ನ ಕಟ್ಟಿ ಪಠಾಣರು, ಶೈಲರು ಎನ್ನುವ ಯುವಕರನ್ನ ಸಂಘಟಿಸಿ ಆತ ಈ ಒಂದು ಇಷ್ಟೂ ಭಾಗದಲ್ಲಿ ಹದಿನಾರು ಜಿಲ್ಲೆಗಳಲ್ಲಿ ಯಾರೂ ಕೂಡ ಧ್ವಜಾರೋಹಣ ಮಾಡಬಾರದು, ಸಭೆ ಸಮಾರಂಭಗಳನ್ನು ಸೇರಬಾರ್ದು, ಘೋಷಣೆಯನ್ನ ಕೂಗಬಾರದು, ಯಾರೂ ಈ ಒಂದು ಸಂಸ್ಥಾನದ ವಿರುದ್ಧ ಮಾತನಾಡಬಾರದು ಎನ್ನುವ ರೀತಿಯಲ್ಲಿ ನೋಡಿಕೊಳ್ಳಲು ಪ್ರಾರಂಭಿಸ್ತಾರೆ. ಆವಾಗ ಬಹಳ ಸಮಸ್ಯೆ ಆಗ್ತದ್ರಿ ಎಲ್ಲರಿಗೆ. ಧ್ವಜಾರೋಹಣ ಮಾಡ್ಬೇಕಾ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದರಂದು ಯಾರೂ ಮುಂದೆ ಬರ್ಲಕ್ ತಯಾರಿಲ್ಲ. ಯಾಕಂದ್ರೆ ರಜಾಕರರ ಪ್ರಭಾವ ಇದೆ, ಅವರು ಬಂಧನವನ್ನ ಮಾಡ್ತಾರೆ, ಜೈಲಿಗೆಲ್ಲ ಕಳಿಸ್ತಾರೆ. ಇಷ್ಟೆಲ್ಲ ಭಯದ ವಾತಾವರಣ ಇದ್ದಾಗ ಧ್ವಜಾರೋಹಣ ಕೆಲವು ಕಡೆ ನಡೀತವೆ. ಬಾಲ್ಕಿಯ ಪಟದೇವರ ಸಂಸ್ಥಾನದಲ್ಲಿ, ಚಿಟ್ಕುಪ್ಪದಲ್ಲಿ, ಘೋಟಗ್ರಾಮದಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಆಳಂದ್ ತಾಲೂಕಿನ ಅಡಗಿಲ್ ಗ್ರಾಮದಲ್ಲಿ ಧ್ವಜಾರೋಹಣವನ್ನು ನಡೆಸ್ತಾರೆ. ಅದು ಅತ್ಯಂತ ಅವಿಸ್ಮರಣೀಯ ಧ್ವಜಾರೋಹಣ. ಯಾಕಂತ ಕೇಳಿದ್ರೆ, ಗುಲ್ಬರ್ಗದಲ್ಲಿ ನಡೆದ್ರೆ ಬಂಧನದ ಭೀತಿ ಆಗ್ತದೆ ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಆಳಂದ್ ತಾಲೂಕಿನ ಕಡೆ ಕಡೆ ಗ್ರಾಮ ಅಡಗಿಲ್ ದುಧನಿಗೆ ಅತ್ಯಂತ ಹತ್ತಿರವಿರುವ ಸ್ಥಳವಾಗಿದ್ದರಿಂದ ಆ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಸರ್ದಾರ್ ಶರಣಗೌಡ ಇನಾಮದಾರ್, ಭೈರಪ್ಪ ಪಾಟೀಲ್, ರೇವೂರು ಪಾಟೀಲ್ ಇವರೆಲ್ಲರೂ ಸೇರಿಕೊಂಡು ಅಡಗಿಲ್ ಗ್ರಾಮಕ್ಕೆ ಬಂದು ಜನರಲ್ಲಿ ವಿಚಾರಿಸಿದಾಗ ಜನರು ನಿರಾಕರಣೆ ಮಾಡ್ತಾರೆ. ಬೇಡ ಸರ್, ಈಗ ನಾವು ಧ್ವಜಾರೋಹಣ ಮಾಡಿ ನೀವು ಹೋಗ್ತೀರಿ, ಹಿಂದಗಡೆಗೆ ನಮ್ಗೆ ಬಂದಾಗ ರಜಾಕಾರ ಬಂದು ನಮ್ಮನ್ನ ಇದು ಮಾಡ್ತಾರೆ, ಬೇಡ ಅಂತಾರೆ. ಆದ್ರೂ ಕೂಡ ದುಧನಿ ವರ್ತಕರನ್ನ ಕರೆಸಿಕೊಂಡು ಬಂದು ಸಮಾಧಾನವನ್ನು ಮಾಡಿ ಏನಾದ್ರೂ ಕೂಡ ಧ್ವಜಾರೋಹಣದ ನಂತರ ಆದ್ರೆ ನಾವೆಲ್ಲ ಇರ್ತೀವಿ ಎನ್ನುವ ದುಧನಿ ವರ್ತಕರ ಮನಸ್ಸಿಗೆ ಬೆಲೆ ಕೊಟ್ಟು ಅಡಿಗಲ್ ಗ್ರಾಮದಲ್ಲಿ ಅಂದು ಹತ್ತೊಂಬತ್ತು ನೂರ ಅರವತ್ತೇಳು ಆಗಸ್ಟ್ ಹದಿನೈದರಂದು ಧ್ವಜಾರೋಹಣವನ್ನು ಮಾಡ್ತಾರೆ. ಆ ಸುದ್ದಿ ಸೊಲಾಪುರ ಪತ್ರಿಕೆಯಲ್ಲಿ ಬಿತ್ತರವಾಗ್ತದೆ. ಸೊಲಾಪುರ ಪತ್ರಿಕೆಯಲ್ಲಿ ಬಿತ್ತರವಾದಾಗ ನಿಜಾಮನಿಗೆ ಸುದ್ದಿಯನ್ನು ಮುಟ್ತದೆ, ರಜಾಕರರು ಈ ಅಡಗಿಲ್ ಗ್ರಾಮದ ಮೇಲೆ ದಾಳಿ ಮಾಡ್ಬೇಕಂತೇಳಿ ಬರುವ ಮುನ್ಸೂಚನೆ ಸಿಗ್ತದೆ. ಆವಾಗ ನಿಂಬರ್ಗಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿಯನ್ನ ಮಾಡಿ ಆ ಒಂದು ಘಟನೆಯನ್ನ ತಡೀತಾರೆ ಸರ್ದಾರ್ ಶರಣಗೌಡ ಇನಾಮದಾರ್ ಅವರು.